ಮಣಿಪುರ್ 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 ಮಣಿಪುರದ ಬಗ್ಗೆ ಚಕಾರ ಎತ್ತಿಲ್ಲ ಪ್ರಧಾನಿ ನರೇಂದ್ರ, ಮಾತಾಡಲಿಲ್ಲ. He should speak ಅಲ್ಲ. ಅರೆ, ಭಾರತದ ಒಂದು ರಾಜ್ಯ ರೀ, ಹೊತ್ಕೊಂಡು ಉರಿತಾ ಇದೆ ವರ್ಷಗಳಿಂದ. ಎಕ್ಸಾಕ್ಟ್ ಆಗಿ ಎಷ್ಟು ಜನರ ಮೇಲೆ ರೇಪ್ ಆಗಿದೆ, ಎಷ್ಟು ಕೊಲೆ ಆಗಿದೆ, ಎಷ್ಟು ಹಾಫ್ ಮರ್ಡರ್ ಆಗಿದೆ, ಎಷ್ಟು ಅತ್ಯಾಚಾರ, ಏನೋ ಗ್ಯಾಂಗ್ ರೇಪ್ಗಳಾಗಿದ್ದಾವೆ, ಲೆಕ್ಕನೇ ಇಲ್ಲ ಅಲ್ಲಿ. ಯಾಕೆ ಹಂಗಾಯ್ತು ಅಂತ ಉತ್ತರ ಕೊಡಬೇಕಾಗಿದ್ದು ಪ್ರಧಾನಿಯ ಜವಾಬ್ದಾರಿ ಅಲ್ವಾ? ಇದು ಸಮಸ್ಯೆ. ಈ ಕುಸ್ತಿಪಟುಗಳ ಪ್ರೊಟೆಸ್ಟ್ ವಿಷಯದಲ್ಲೂ ಕೇಂದ್ರ ಸರ್ಕಾರ ನಡ್ಕೊಂಡಿದ್ದ ರೀತಿ ಸರಿ ಇರಲಿಲ್ಲ. ಏ ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಕುಸ್ತಿಪಟುಗಳ ತಮ್ಮ ತಂದು ತಮ್ಮ ತಮ್ಮ ಮೆಡಲ್ಗಳನ್ನು ಪ್ರಧಾನಮಂತ್ರಿ ಮನೆಯ ಹೊರಗಡೆ ಫುಟ್ಪಾತ್ನಲ್ಲಿ ಇಟ್ಟು ಹೋಗುವಷ್ಟು ಪ್ರತಿಭಟನೆ ಆಗುತ್ತೆ ಅಂದ್ರೆ ಏನರ್ಥ ಅದು? ಅದರ ಜೊತೆಗೆ ವಿಪಕ್ಷಗಳು ಮಣಿಪುರ್ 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 ಅಂತಾರಲ್ಲ, ಸಂದೇಶ್ ಖಾಲಿ ಬಗ್ಗೆ ಒಂದು ಮಾತಾಡ್ತಾರೆ ಇವರು. ಪಶ್ಚಿಮ ಬಂಗಾಳದಲ್ಲಿ ಆಯ್ತಲ್ರಿ ಸಂದೇಶ್ ಖಾಲಿಯಲ್ಲಿನ ಹೆಣ್ಮಕ್ಳ ಮೇಲೆ ನಡೆದ ದೌರ್ಜನ್ಯ. ಹಾ, ಅಂದ್ರೆ ಅನುಕೂಲ ಸಿಂಧು ಸಂದೇಶ್ ಖಾಲಿ ಬಗ್ಗೆ ಬಿಜೆಪಿ ಅವರು ಮಾತಾಡ್ತಾರೆ. ತಮಿಳುನಾಡಿನಲ್ಲಿ ಕಳ್ಳ ಬಟ್ಟಿ ದುರಂತ ನಡೆದು ಹೆಚ್ಚು ಕಡಿಮೆ ಎಪ್ಪತ್ತು ಜನ ಸತ್ತೋಗಿದ್ದಾರೆ, ಎಪ್ಪತ್ತು ಜನ. ಹಾ, ಅದು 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 ಬೇಕಾಗಿಲ್ಲ ಕಾಂಗ್ರೆಸ್ನವ್ರಿಗೆ, ಯಾಕಂದ್ರೆ ಮಿತ್ರ ಪಕ್ಷ ಅಲ್ಲಿರೋದು, ಮೈತ್ರಿ, ತಮ್ಮದ ಸರ್ಕಾರ ಇದೆ. ಕಾಶ್ಮೀರ್ ಫೈಲ್ಸ್ ಸಿನಿಮಾ ಬಂತು ಸಾವಿರದ ಒಂಬೈನೂರ ತೊಂಬತ್ತರ ಆಸುಪಾಸಿನಲ್ಲಿ, ಕಾಶ್ಮೀರಿ ಪಂಡಿತರ ಮೇಲೆ ನಡೆದ ದೌರ್ಜನ್ಯದ ಕಥೆ. ಏನಂದ್ರು ಕಾಂಗ್ರೆಸ್ನವರು? ಅಂದ್ರೆ ಅಲ್ಲಿ ದೌರ್ಜನ್ಯ ನಡೆದಿದ್ದೇ ಸುಳ್ಳು, ಸಾಲು ಸಾಲು ಹೆಣ್ಣು ಮಕ್ಕಳ ಗ್ಯಾಂಗ್ ರೇಪ್ ಆಗಿದ್ದು, ಮರ್ಡರ್ ಆಗಿದ್ದು, ಐದು ಲಕ್ಷ ಕಾಶ್ಮೀರಿ ಪಂಡಿತರು ಕಾಶ್ಮೀರ ಬಿಟ್ಟು ರಾತ್ರೋರಾತ್ರಿ ಹೊರಗೆ ಬಂದಿದ್ದು ಎಲ್ಲವೂ ಸುಳ್ಳು, ಪ್ರಪಗಂಡ ಅದು, ಪ್ರಪಗಂಡ ಅದು ಅಂದ್ಬಿಟ್ರು. ಯಾಕೆ ಜೀವ ಅಲ್ವಾ ಅವ್ರದ್ದು? ಅಂದ್ರೆ ಇದನ್ನೇ ಅನುಕೂಲ ಸಿಂಧು ರಾಜಕಾರಣ ಅನ್ನೋದು. ಬಿಜೆಪಿ ಅವರಿಗೆ ಮಣಿಪುರ ಚರ್ಚೆ ಆಗಬಾರ್ದು, ಕುಸ್ತಿಪಟುಗಳ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯ ಚರ್ಚೆ ಆಗಬಾರ್ದು, ಕಾಂಗ್ರೆಸ್ನವ್ರಿಗೆ ಸಂದೇಶ್ ಖಾಲಿ ಚರ್ಚೆ ಆಗಬಾರ್ದು, ಕಾಶ್ಮೀರ ಚರ್ಚೆ ಆಗಬಾರ್ದು, ಸಿಖ್ ಹತ್ಯಾಕಾಂಡ ಚರ್ಚೆ ಆಗಬಾರ್ದು. ಮೂರುವರೆ ಸಾವಿರ ಜನ ಅಧಿಕೃತ ಸಂಖ್ಯೆಯ ಪ್ರಕಾರ, ಗೌರ್ಮೆಂಟ್ ಡಾಕ್ಯುಮೆಂಟ್ ಪ್ರಕಾರ ಮೂರುವರೆ ಸಾವಿರ ಜನ ಕಗ್ಗೊಲೆ, ಹನ್ನೆರಡು ಸಾವಿರ ಜನ ಪತ್ತೆ ಆಗ್ಲಿಲ್ರಿ, ನಾಪತ್ತೆ ಆಗ್ಬಿಟ್ರು, ಹೆಣ ಸಹಿತ ಸಿಗ್ಲಿಲ್ಲ ಅವರು. ಆ ಹತ್ಯಾಕಾಂಡದಲ್ಲಿ ಯಾರ ವಿರುದ್ಧ ಮುಂದೆ ನಿಂತು ಕಗ್ಗೊಲೆಗಳನ್ನ ಮಾಡಿಸಿದ ಆರೋಪಗಳಿತ್ತು, ಆ ಆರೋಪಿಗಳೆಲ್ಲರೂ ಕಾಂಗ್ರೆಸ್ ಅಧಿಕಾರದಲ್ಲಿ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನ ಅನುಭವಿಸ್ಬಿಟ್ರು, ದೊಡ್ಡ ದೊಡ್ಡ ಹುದ್ದೆಗಳನ್ನ ತಗೊಂಡ್ರು ಅವರು, ಮಾಸ್ ಮರ್ಡರರ್ಸ್. ಆ ವಿಷಯ ಚರ್ಚೆ ಆಗಬಾರ್ದಿಲ್ಲಿ. ಯಾವ ಯಾವ ವಿಷಯಗಳು ಯಾರ್ಯಾರಿಗೆ ಅನುಕೂಲವೋ, ನಾ ಎರಡು ಹೇಳಿದ್ದೀನಿ, ಬಿಜೆಪಿ ಅವ್ರದ್ದು ಹೇಳಿದ್ದೀನಿ, ಕಾಂಗ್ರೆಸ್ನವ್ರದ್ದು ಹೇಳಿದ್ದೀನಿ, ಯಾವ್ಯಾವ ವಿಷಯಗಳು ಯಾರ್ಯಾರಿಗೆ ಅನುಕೂಲವೋ ಅವಷ್ಟೇ ಬರಬೇಕು ಅಂತ.